ಬುಧವಾರ ಗಣೇಶನ ಆರಾಧನೆಯನ್ನ ಹೇಗೆ ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಬುಧವಾರದ ದಿನದಂದು ವಿಶೇಷವಾಗಿ ಗಣಪತಿ ಪೂಜೆಯನ್ನ ಮಾಡುವ ಸಂಪ್ರದಾಯವಿದೆ. ಈ ದಿನ ವಿಘ್ನಹರ್ತ ಸಂಕಟನಾಶನ ಎಂದು ಕರೆಯಲಾಗುವ ಆದಿಪೂಜಿತ ಗಣೇಶನನ್ನ ಪೂಜಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಬುಧವಾರದ ದಿನವು ಒಂದೆಡೆ ಗಣೇಶನಿಗೆ ಸಮರ್ಪಿತವಾದರೆ ಮತ್ತೊಂದೆಡೆ ಬುಧ ಗ್ರಹಕ್ಕೆ ಸಂಬಂಧಿಸಿದ ದಿನವಾಗಿದೆ. ಬುಧವಾರದ ದಿನದಂದು ನಾವು ಗಣೇಶನನ್ನ ಪೂಜಿಸುವುದರಿಂದ ಜ್ಞಾನವನ್ನು, ಬುದ್ಧಿವಂತಿಕೆಯನ್ನ ಸೇರಿದಂತೆ ಇನ್ನಿತರ ಪ್ರಮುಖ ಅಂಶಗಳನ್ನು ಪಡೆದುಕೊಳ್ಳಬಹುದು ಎನ್ನುವಂತಹ ನಂಬಿಕೆಯೂ ಸಹ ಇದೆ. ಬುಧವಾರಕ್ಕೆ ಸಂಬಂಧಿಸಿದ ಕೆಲವೊಂದು ಕೆಲಸಗಳ ಕುರಿತು ಮತ್ತು ಇವುಗಳನ್ನು ನಾವು ಬುಧವಾರದ ದಿನದಂದು ಮಾಡುವುದರಿಂದ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗುವುದು ಎಂದು ತಿಳಿಯೋಣ. ಅದೃಷ್ಟವು ನಿಮ್ಮ ಜೀವನವನ್ನು ಬೆಳಗುವುದು ಮತ್ತು ಗಣೇಶನ ವಿಶೇಷ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು ಎನ್ನುವಂತಹ ನಂಬಿಕೆ ಇದೆ. ಬುಧವಾರದ ದಿನದಂದು ನಾವು ಮಾಡಬೇಕಾದ ಆ ಕೆಲಸಗಳು ಯಾವುದು ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಉದ್ಯೋಗದಲ್ಲಿ ಮತ್ತು ಶೈಕ್ಷಣಿಕ ವಿಚಾರದಲ್ಲಿನ ಯಶಸ್ಸಿಗಾಗಿ ಈ ಕೆಲಸವನ್ನು ಮಾಡಬೇಕು. ಬುಧವಾರದ ದಿನದಂದು ನಾವು ಗಣೇಶನನ್ನ ಪೂಜಿಸಬೇಕು. ಈತನು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದೇವನಾಗಿದ್ದಾನೆ. ಒಬ್ಬ ವ್ಯಕ್ತಿ ಉದ್ಯೋಗಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ, ಶೈಕ್ಷಣಿಕ ಅಥವಾ ಶಿಕ್ಷಣಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಪದೇ ಪದೇ ಅಡೆತಡೆಗಳನ್ನು ಅಥವಾ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಅವರು ಬುಧವಾರದ ದಿನದಂದು ಈ ಕೆಲಸ ಮಾಡಬೇಕು. ಇದಕ್ಕಾಗಿ ನೀವು ಬುಧವಾರದ ದಿನದಂದು ನಿಮ್ಮ ಮನೆಯ ಹತ್ತಿರ ಇರುವ ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅಲ್ಲಿರುವ ನಿರ್ಗತಿಕರಿಗೆ ಮತ್ತು ಬಡವರಿಗೆ 1.5 ಕೆಜಿಯಷ್ಟು ತಾಜಾ ಹೆಸರುಕಾಳು ಅಥವಾ ಹೆಸರು ಬೇಳೆಯನ್ನು ದಾನವಾಗಿ ನೀಡಿ. ಬುಧವಾರದ ದಿನ ಈ ರೀತಿ ದಾನವನ್ನು ಮಾಡುವುದರಿಂದ ಉದ್ಯೋಗ ಹಾಗೂ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುತ್ತೀರಿ. ಇದಲ್ಲದೆ ನೀವು ಬುಧವಾರದ ದಿನದಂದು ಗೋಶಾಲೆಗಳಿಗೆ ಅಥವಾ ಗೋವುಗಳಿಗೆ ಕೆಲವೊಂದು ವಸ್ತುಗಳನ್ನು ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು. ಇದರಿಂದ ನೀವು ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಪ್ರಗತಿಯನ್ನು ಸಾಧಿಸುತ್ತೀರಿ. ಇನ್ನು ಎರಡನೇದಾಗಿ, ಅದೃಷ್ಟವಂತರಾಗಲು ಹೀಗೆ ಮಾಡಿ. ಗಣೇಶನ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ಬುಧವಾರದ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿಗಳಿಂದ ಶುದ್ಧರಾಗಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ. ಈ ದಿನ ಇತರೆ ಬಣ್ಣದ ಬಟ್ಟೆಯನ್ನು ಧರಿಸುವ ಬದಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಯಾಕೆಂದರೆ ಇದು ಗಣೇಶನಿಗೆ ಅತ್ಯಂತ ಪ್ರಿಯವಾದ ಬಣ್ಣವಾಗಿದೆ. ಬಳಿಕ ಗಣಪತಿಯನ್ನು ನಿಯಮಬದ್ಧವಾಗಿ ಪೂಜಿಸಿ. ನೀವು ಈ ದಿನ ಗಣೇಶನ ದೇವಸ್ಥಾನಕ್ಕೆ ಹೋಗಿಯೂ ಗಣೇಶನನ್ನ ಪೂಜಿಸಬಹುದು ಅಥವಾ ಮನೆಯಲ್ಲೇ ದೇವರ ಕೋಣೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋಗೆ ಪೂಜೆಯನ್ನು ಸಹ ಮಾಡಬಹುದು.
ಈ ದಿನ ನೀವು ಗಣಪತಿ ಪೂಜೆಯಲ್ಲಿ ತಪ್ಪದೆ 21 ದುರ್ವಾಗಂಟುಗಳನ್ನು ಬಳಸಿಕೊಳ್ಳಬೇಕು. ಗಣೇಶನಿಗೆ ದೂರ್ವಾ ಹುಲ್ಲನ್ನು ಅರ್ಪಿಸುವ ಸಮಯದಲ್ಲಿ 108 ಬಾರಿ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುತ್ತಾ ಗಣೇಶನಿಗೆ ದೂರ್ವಾ ಹುಲ್ಲನ್ನು ಅರ್ಪಿಸುವುದರಿಂದ ಗಣೇಶನು ಶೀಘ್ರದಲ್ಲೇ ನಿಮ್ಮ ಮೇಲೆ ಸಂತುಷ್ಟನಾಗುತ್ತಾನೆ ಅಥವಾ ಆಶೀರ್ವಾದದಿಂದ ಅದೃಷ್ಟವು ನಿಮಗೆ ಬೆಂಬಲವನ್ನು ನೀಡುತ್ತದೆ. ನಿಮ್ಮ ಜೀವನದಲ್ಲಿ ದುಃಖಗಳು ಕೂಡ ಪರಿಹಾರ ಆಗುವುದು. ಧನಾಗಮನಕ್ಕಾಗಿ ಈ ಕೆಲಸವನ್ನ ಮಾಡಿ. ನೀವು ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಾ ಇದ್ದರೆ, ಆರ್ಥಿಕ ಸಂಕಷ್ಟದಲ್ಲಿ ನೀವು ಸಿಲುಕಿಕೊಂಡಿದ್ದರೆ ಬುಧವಾರದ ದಿನದಂದು ಈ ಕೆಲಸವನ್ನ ಮಾಡುವುದು ಉತ್ತಮ. ಇದಕ್ಕಾಗಿ ನೀವು ಬುಧವಾರದ ದಿನದಂದು ಗಣಪತಿ ದೇವನನ್ನ ಪೂಜಿಸಿ ಆತನಿಗೆ ಹಸಿರು ಬಣ್ಣದ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಇದರೊಂದಿಗೆ ಹಸಿರು ಬಣ್ಣದ ಬಟ್ಟೆಯನ್ನ, ಹಸಿರು ಬಣ್ಣದ ಬಳೆಗಳನ್ನು ಮತ್ತು ಹಸಿರು ಬಣ್ಣದ ಇನ್ನಿತರ ವಸ್ತುಗಳನ್ನು ಮಂಗಳಮುಖಿಯರಿಗೆ ದಾನವಾಗಿ ನೀಡಬೇಕು. ಈ ರೀತಿ ಮಾಡುವುದರಿಂದ ನೀವು ಹಣಕಾಸಿನ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಹಣಕಾಸಿನ ಸ್ಥಿತಿಯು ಬಲಿಷ್ಠವಾಗುವುದು. ಬುಧವಾರದ ದಿನ ಮಂಗಳಮುಖಿಯರಿಗೆ ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುವುದು ಮಾತ್ರವಲ್ಲ, ಯಶಸ್ಸು ಕೂಡ ನಿಮಗೆ ಬೆಂಬಲವನ್ನು ನೀಡುತ್ತದೆ. ಇನ್ನು ಕೆಲಸದಲ್ಲಿನ ಅಡೆತಡೆಗಳು ದೂರಾಗಲು ಈ ಮಂತ್ರವನ್ನು ಪಠಿಸಿ. ನೀವು ಯಾವುದೇ ಒಂದು ಪ್ರಮುಖ ಕೆಲಸಗಳಲ್ಲಿ ಪದೇ ಪದೇ ಅಡೆತಡೆಗಳು ಎದುರಾಗುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಬುಧನನ್ನು ಒಲಿಸಿಕೊಳ್ಳಲು ಈ ಒಂದು ಅದ್ಭುತವಾದ ಮಂತ್ರವನ್ನು ಪಠಿಸಬೇಕು. ಬುಧವಾರದ ದಿನದಂದು ಗಣಪತಿಯನ್ನು ಸಂಪೂರ್ಣ ಪೂಜೆ ಕೈಂಕರ್ಯಗಳೊಂದಿಗೆ ಪೂಜಿಸಿ 108 ಬಾರಿ ಕಾರ್ಯಸಿದ್ಧಿ ಗಣಪತಿ ಮಂತ್ರವನ್ನು ಪಠಿಸಬೇಕು. ಉಪದೇಶ ಪಡೆದು ಇದನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ ದೊರೆಯುವುದು. ಇದರೊಂದಿಗೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಸಹ ತರುವುದು. ಬುಧವಾರದ ದಿನದಂದು ನೀವು ಗಣಪತಿ ಪೂಜೆಯನ್ನು ಮಾಡುವುದು. ಈ ಮೇಲಿನ ಗಣಪತಿ ಮಂತ್ರಗಳನ್ನು 108 ಬಾರಿ ಜಪ ಮಾಡಿ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಉದ್ಯೋಗದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಇನ್ನು ವಿದ್ಯಾರ್ಥಿಗಳು ಶೈಕ್ಷಣಿಕ ರಂಗದಲ್ಲಿ ಪ್ರಗತಿಯನ್ನು ಸಹ ಸಾಧಿಸುವರು.